ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ NSP scholarship apply ಮಾಡೋದು ಹೇಗೆ ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. NSP ಅಂದರೆ National Scholarship Portal ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರದ ಸ್ಕಾಲರ್ಶಿಪ್ ಆಗಿರುತ್ತೆ. ನಾನು ಆಲ್ರೆಡಿ ನಿಮಗೆ SSP scholarship apply ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲಲ್ಲಿ ಯಾವ ರೀತಿ ತೊಗೊಳೋದು ಅಂದ್ಬಿಟ್ಟು, ಲೇಬರ್ ಸ್ಕಾಲರ್ಶಿಪ್ ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಜಿಂದಾಲ್ ಆಗಿರ್ಬೋದು, ರಿಲಯನ್ಸ್ ಆಗಿರ್ಬೋದು, LIC ಆಗಿರ್ಬೋದು, ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದೀನಿ. NSP ಒಂದು ನಿಮಗೆ ತಿಳಿಸ್ಕೊಟ್ಟಿಲ್ಲ. ನಾವು ಅದನ್ನ ಹೇಗೆ ಅಪ್ಲೈ ಮಾಡೋದು, ಅಪ್ಲೈ ಮಾಡೋದ್ರಿಂದ ಹಿಡಿದು ಅಂದರೆ ಲಾಗಿನ್ ಆಗಿ ರಿಜಿಸ್ಟರ್ ಆಗಿ ಮತ್ತು ಅದನ್ನು ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಯಾವ ರೀತಿ ಲಾಸ್ಟಲ್ಲಿ ನಿಮ್ಮ ಅಕ್ನಾಲೆಜ್ಮೆಂಟ್ ತೊಗೊಳೋದು ಹೇಗೆ ಅನ್ನೋದವರೆಗೂ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪಾಗಿ ಮಾಹಿತಿನ ಇದರಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೆಕ್ಸ್ಟ್ ಗೂಗಲಿಗೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು NSP ಅಂತ ಹಾಕ್ಕೊಂಡು ಸರ್ಚ್ ಕೊಡಿ. ನಿಮ್ಮ ಫೋನಲ್ಲಿಲ್ಲ ಲ್ಯಾಪ್ಟಾಪಲ್ಲಿ NSP scholarship ಅಂತ ಹಾಕಿದ್ರೆ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇವಾಗ ನೆಕ್ಸ್ಟು ಈ ಥರ ಪೇಜ್ ಓಪನ್ ಆಗುತ್ತೆ, ಅಂದರೆ ವೆಬ್ಸೈಟ್ ಓಪನ್ ಆಗುತ್ತೆ NSP scholarship ಅಂತ ಅಂದ್ಬಿಟ್ಟು. ಇಲ್ಲಿ ಸ್ಟೂಡೆಂಟ್ ಅಂತ ಇದೆಯಲ್ಲ, ಸ್ಟೂಡೆಂಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇಲ್ಲಾಂದರೆ ಮೇಲ್ಗಡೆ ನೋಡ್ತಾ ಇದ್ವಿ NSP ಪಕ್ಕದಲ್ಲಿ ಲೈನ್ಸ್ ಇದೆಯಲ್ಲ, ಆ ಲೈನ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇವೆರಡು ಸೇಮ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಸೇಮ್ ಇವಾಗ ಏನು ಪೇಜ್ ಓಪನ್ ಆಗಿದೆಯಲ್ಲ ಸೇಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಮಧ್ಯದಲ್ಲಿ OTR ಅಂತಿದೆ. OTR login ಮೇಲೆ ಫಸ್ಟ್ ತೊಗೋಬೇಕಾಗತ್ತೆ. ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕೂ ಮುಂಚೆ OTR ಆಗಬೇಕಾಗತ್ತೆ. ಇಲ್ಲಿ ಬಂದಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟು OTR ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ರಿಜಿಸ್ಟರ್ ಆಗಬೇಕು. ಫಸ್ಟಾಗಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ನೀವು ಲಾಗಿನ್ ಆಗೋದಕ್ಕೆ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ 4 ಸ್ಟೆಪ್ ಕಂಪ್ಲೀಟ್ ಆಗಬೇಕು. ಕೆಳಗಡೆ ಬಂದು ಇಲ್ಲಿ ಚೆಕ್ ಬಾಕ್ಸ್ ನೋಡ್ಬೋದು. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ 4 ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಇನ್ನು 3 ಸ್ಟೆಪ್ ಬ್ಯಾಲೆನ್ಸ್ ಇದೆ. ಇವಾಗ ನೆಕ್ಸ್ಟ್ ಬಂದು ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೇಳ್ತಾ ಇದೆ. ರಿಜಿಸ್ಟರ್ ಮೊಬೈಲ್ ನಂಬರ್ ಅಂತ ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಏನು ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ಮೊಬೈಲ್ ನಂಬರ್, ಅದೇ ನಂಬರ್ನ ಇಲ್ಲಿ ಹಾಕೋಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು. ಅದಾದಮೇಲೆ ಗೆಟ್ OTP ಅಂತ ಕೊಟ್ಟಾಗ ಇಲ್ಲಿ ನೋಡ್ತಾ ಇರ್ಬೋದು ಮೇಲೆ OTP send successfully ಅಂತ ತೋರಿಸ್ತಾ ಇದೆ. OTP 6 numbers ಅಂತ OTP ಏನು ಮೊಬೈಲ್ ನಂಬರ್ ಎಂಟರ್ ಮಾಡಿದೆ, ಆ ನಂಬರ್ಗೆ 6 ನಂಬರ್ಸ್ ಅಂತ OTP ಬಂದಿದೆ. ಆ OTPನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ನ ಮಾಡಿಕೊಂಡು ಕೆಳಗಡೆ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡ್ಕೊಂಡು ವೆರಿಫೈ ಅಂತ ಕೊಟ್ಟರೆ ನೋಡ್ತಾ ಇದ್ವು OTP successfully verified ಅಂತ ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ನಿಮ್ಮ ಆಧಾರ್ ಕಾರ್ಡ್ಗೆ ಹೋಗುತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗತ್ತೆ. ಇಲ್ಲಿ ಏನೋ ಜಸ್ಟ್ ಚೇಂಜಸ್ ಮಾಡಬೇಡಿ, ನಿಮ್ಮ ಜಸ್ಟ್ ಆಧಾರ್ ನಂಬರ್ನ ಹಾಕ್ಕೊಂಡು ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಗೆಟ್ OTP ಅಂತ ಕೊಟ್ಟರೆ ಇಲ್ಲಿ ಕನ್ಸೆಂಟ್ ಕೇಳುತ್ತೆ. ಇಲ್ಲಿ I agree ಅಂತ ಕೊಡಿ. ಅಗ್ರಿ ಅಂತ ಕೊಟ್ಟಿದ ತಕ್ಷಣ OTP send successfully ಅಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಮತ್ತೆ ತೋರಿಸ್ತಾ ಇದೆ, ನೋಡ್ತಾ ಇರಲ್ಲ. ಇವಾಗ ಕೆಳಗಡೆ ಎಂಟರ್ ಮಾಡಿ OTP ಬಂದಂಥ OTP ಏನು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರ್, ಆ ನಂಬರ್ಗೆ OTP ಬಂದಿತ್ತೆ. ಆ OTPನ ಇಲ್ಲಿ ಹಾಕೋಬೇಕಾಗತ್ತೆ.
6 numbers OTP ಹಾಕೊಂಡು ವೆರಿಫೈ ಅಂತ ಕೊಟ್ಟರೆ ವೆರಿಫೈ ಆಗುತ್ತೆ, ಸಕ್ಸಸ್ಫುಲ್ಲಾಗಿ ವೆರಿಫೈ ಆಗುತ್ತೆ. ನೋಡ್ತಾ ಇರ್ಬೋದು, ನಿಮ್ಮ ಬ್ಯಾಂಕ್ ಆಧಾರ್ ಕಾರ್ಡ್ ಕೂಡ ಮ್ಯಾಪಿಂಗ್ NSP map ಆಗಿದೆ, ಅಂದರೆ ಲಿಂಕ್ ಆಗಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಡೀಟೇಲ್, ಆಧಾರ್ ಕಾರ್ಡಲ್ಲಿರುವಂಥ ಡೀಟೇಲ್ ಪೂರ್ತಿ ಇಲ್ಲಿ ಓಪನ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ನಿಮ್ಮ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮೇಲೋ ಫೀಮೇಲೋ, ಅಡ್ರೆಸ್ಸು, ಫೋಟೋ ಸಮೇತ ಪ್ರತಿಯೊಂದು ಕೂಡ ಇಲ್ಲಿ ಓಪನ್ ಆಗಿದೆ. ಕೆಳಗಡೆ ಬಂದರೆ ಎಂಟರ್ your details ಅಂತ ಕೇಳ್ತಾ ಇದೆ. ನಿಮ್ಮ ತಾಯಿ ಹೆಸರು ಮತ್ತು ನಿಮ್ಮ ತಂದೆ ಹೆಸರನ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡಿ ನಿಮ್ಮ ಇಮೇಲ್ ಐಡಿನ ಹಾಕೋಬೇಕಾಗತ್ತೆ. NSP ನಿಮ್ಮ ಬ್ಯಾಂಕ್ ಅಕೌಂಟ್ ಆಲ್ರೆಡಿ ಲಿಂಕ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು, ಯಾವ ಬ್ಯಾಂಕ್ ಅಂದ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತಾ ಏನೋ ಕೂಡ ಇದೆ ಇಲ್ಲಿ. ಅದು ಲಿಂಕ್ ಆಗಿರಲೇಬೇಕಾಗತ್ತೆ. ನಿಮ್ಮ ಆಧಾರ್ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕಿಗೆ ಲಿಂಕ್ ಆಗಿರಬೇಕು, ಅಕೌಂಟ್ ಓಪನ್ ಆಗಿರಬೇಕಾಗತ್ತೆ. ಇಷ್ಟು ಹಾಕ್ಕೊಂಡು ಕೆಳಗಡೆ ಸೇವ್ ಅಂತ ಕೊಡಬೇಕಾಗತ್ತೆ. ಇದೆಲ್ಲ ಕರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡಲ್ಲ, ಅಂದರೆ ಈ ನಿಮ್ಮ SLC marks ಕಾರ್ಡಲ್ಲಿ ಏನಿರುತ್ತಲ್ಲ ಡಾಕ್ಯುಮೆಂಟು, ಸೇಮ್ ಅದೇ ರೀತಿ ನಿಮ್ಮ ತಂದೆ ತಾಯಿ ಹೆಸರನ್ನ ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಫಿನಿಶ್ ಅಂತ ಇದೆಯಲ್ಲ, ಫಿನಿಶ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು, ರಿಜಿಸ್ಟ್ರೇಷನ್ ಜನರೇಟೆಡ್ ಸಕ್ಸಸ್ಫುಲಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇವಾಗ ಇಲ್ಲಿ ನೋಡಿದ್ರೆ you have successfully generated the reference and your reference number is ಅಂತ ಅಂದ್ಬಿಟ್ಟು ಇಲ್ಲಿ ನಿಮ್ಮ ರೆಫರೆನ್ಸ್ ನಂಬರ್ನ ಇಲ್ಲಿ ತೋರಿಸ್ತಾ ಇದೆ, ಏನು ನಿಮ್ಮ ನಂಬರ್ ಅಂತ ಅಂದ್ಬಿಟ್ಟು. ಈ ನಂಬರ್ನ ನೀವು ಸೇಫಾಗಿ ಬರೆದಿಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ರೆಫರೆನ್ಸ್ ನಂಬರು. ಅದನ್ನ ಕಾಪಿ ಪೇಸ್ಟ್ ಇಲ್ಲ ಒಂದು ಕಡೆ ಬರೆದಿಟ್ಕೋಬೇಕಾಗತ್ತೆ. ನೋಡೋದಲ್ಲ, ಮೇಲ್ಗಡೆ 4 ಸ್ಟೆಪ್ಪಲ್ಲಿ 3 ಸ್ಟೆಪ್ನ ಕಂಪ್ಲೀಟ್ ಆಗಿದೆ. ಇನ್ನು ಲಾಸ್ಟ್ ಸ್ಟೆಪ್ ನಿಮ್ಮ ಫೋನಲ್ಲಿ ಮಾಡೋ ಅಂಥದ್ದಾಗಿರುತ್ತೆ. ನಿಮ್ಮ ಫೋನಲ್ಲೇ ಕೂಡ ಈ 4 ಸ್ಟೆಪ್ ಕೂಡ ಮಾಡ್ಬೋದಾಗಿರುತ್ತೆ. ಯಾವ ರೀತಿ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಫೋನಲ್ಲಿ ಮಾಡೋದಾದರೆ ನಿಮ್ಮ ಫೋನಲ್ಲೂ ಕೂಡ ಸೇಮ್ ರೀತಿ ಸ್ಟೆಪ್ ಮಾಡ್ಬೋದು. ಇವಾಗ ನಿಮ್ಮ ಫೋನಲ್ಲಿ ಯಾವ ರೀತಿ ಅಂದರೆ ಈ ಎರಡು ಆ್ಯಪು ಇಂಪಾರ್ಟೆಂಟ್ ಆಗುತ್ತೆ. ಈ ಆ್ಯಪು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಯಾವುದು ಅಂತಂದರೆ ನಿಮ್ಮ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು NSP OTR ಅಂತ ನೋಡ್ತಾ ಇರಲ್ಲ, ಇಲ್ಲಿ NSP OTR ಅಂತ ಅಂದ್ಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಟ್ಟರೆ ಈ ಥರ ಲಿಂಕ್ ಏನು ಆ್ಯಪ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದೆ NSP OTR ಅಂತ ಅಂದ್ಬಿಟ್ಟು. ನನ್ನ ಹತ್ರ ಇನ್ಸ್ಟಾಲ್ ಆಗಿರೋದ್ರಿಂದ ನಾನು ಜಸ್ಟ್ ಅಪ್ಡೇಟ್ ಕೇಳ್ತಾ ಇದೆ. ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ಅಪ್ಡೇಟ್ ಕೇಳ್ತಾ ಇದೆ. NSP OTR ಅಂತ ನೋಡ್ತಾ ಇದೆ ಸಿಂಬಲ್ಲು ನೋಡಿಕೊಂಡು ಇನ್ಸ್ಟಾಲ್ನ ಮಾಡ್ಕೋಬೇಕಾಗುತ್ತೆ. ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ ಇದು. ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ ಆಧಾರ್ ಫೇಸ್ RD ಅಂತ ಅಂದ್ಬಿಟ್ಟು, ಆಧಾರ್ ಫೇಸ್ RD ಅಂತ ಅಂದ್ಬಿಟ್ಟು ಒಂದು ಆ್ಯಪ್ ಬರುತ್ತೆ. ಇದು ನಿಮ್ಮ ಫೇಸ್ ಅಥೆಂಟಿಕೇಷನ್ ಮಾಡುತ್ತೆ. ಇದು ಕೂಡ ಗೌರ್ಮೆಂಟ್ ವೆಬ್ಸೈಟ್ ಆಗುತ್ತೆ. ಇದು ಕೂಡ ನೋಡಿಕೊಂಡು ಡೌನ್ಲೋಡ್ನ ಮಾಡ್ಕೊಳ್ಳಿ. ಇದರಲ್ಲೂ ಕೂಡ ತುಂಬ ಫೇಕ್ ಐಡಿಗಳಿರುತ್ತೆ, ತುಂಬ ಇದಿರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಸಿಂಬಲ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಫೇಸ್ RD ಅಂತ ಇದೆಯಲ್ಲ, ಆಧಾರ್ ಫೇಸ್ RD ಅಂತ ಅಂದ್ಬಿಟ್ಟು ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ನನ್ನ ಹತ್ರ ಎರಡೂ ಇರೋದ್ರಿಂದ ಅಪ್ಡೇಟ್ ಕೇಳ್ತಾ ಇದೆ, ಅಪ್ಡೇಟ್ನ ಮಾಡ್ಕೊತಾ ಇದ್ದೀನಿ. ಇವೆರಡು ಅಪ್ಡೇಟ್ ಆದಮೇಲೆ ನೀವು ವಾಪಸ್ ನೀವು ಪೇಜಿಗೆ ಬಂದರೆ, ಅಂದರೆ ನಿಮ್ಮ ಫೋನಲ್ಲಿ ಓಪನ್ ಮಾಡ್ಕೋಬೇಕಾಗತ್ತೆ. ಇದಕ್ಕೇನು ಆ್ಯಪ್ ತೋರಿಸಲ್ಲ, ಫೇಸ್ RDಗೆ ಇನ್ಸ್ಟಾಲ್ ಒಂದೇ ಆಗೋದು, ಅದು ಆ್ಯಪ್ ಏನು ತೋರಿಸೋದಿಲ್ಲ, ಜಸ್ಟ್ ಇನ್ಸ್ಟಾಲ್ ಆಗಿರಬೇಕಾಗುತ್ತೆ. NSP app open ಮಾಡ್ಕೊಳ್ಳಿ. NSP app open ಮಾಡಿದ ತಕ್ಷಣ ಈ ಥರ ನೋಡ್ತಾ ಇರ್ಬೋದು, National Scholarship Portal ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಅಲ್ಲಿ ಲಾಗಿನ್ ಮತ್ತು ರಿಜಿಸ್ಟ್ರು ಮತ್ತು KYC. Login ಮಾಡೋದು ಆಲ್ರೆಡಿ ಲಾಗಿನ್ ರಿಜಿಸ್ಟ್ರ್ ಇರಬೇಕಾಗುತ್ತೆ. ರಿಜಿಸ್ಟ್ರ್ ಮಾಡೋದು ಯಾವ ರೀತಿ ಅನ್ನೋ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀವಿ, ರಿಜಿಸ್ಟರ್ ಅಂತ ಇದೆಯಲ್ಲ, ರಿಜಿಸ್ಟ್ರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ 4 ಸ್ಟೆಪ್, ನಿಮ್ಮ 4 ಸ್ಟೆಪ್ಪಲ್ಲಿ 3 ಸ್ಟೆಪ್ ಕಂಪ್ಲೀಟ್ ಆಗುತ್ತೆ ತೋರಿಸಿದ್ನಲ್ಲ, ಸೇಮ್ ಇದೇನೆ. ಇಲ್ಲಿ ನಾ ಫಸ್ಟ್ ಒನ್ ಯಾವ ರೀತಿ ತೋರಿಸಿದ್ನಲ್ಲ ಸೇಮ್ ಮೊಬೈಲಲ್ಲೂ ಕೂಡ ಸೇಮ್ ರೀತಿ ನೀವು ಫಾಲೋ ಮಾಡ್ಬೋದಾಗಿರುತ್ತೆ ಮೊಬೈಲಲ್ಲಿ ಮಾಡೋದಾದರೆ. ಇವಾಗ ನೆಕ್ಸ್ಟ್ ನಾನು ಇಲ್ಲಿ ತೋರಿಸ್ಕೊಡ್ತಾ ಇರೋದು ನಿಮಗೆ KYC ಮಾಡೋದು, ಫೇಸ್ ಅಥೆಂಟಿಕೇಷನ್ ಲಾಸ್ಟ್ ಸ್ಟೆಪ್ ಒಂದು ಕಂಪ್ಲೀಟ್ ಇತ್ತಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಇವಾಗ ವಾಪಸ್ ಬ್ಯಾಕ್ ಬಂದು ಇಲ್ಲಿ ನೋಡ್ತಾ ಇರೋದಲ್ಲ, ಥರ್ಡ್ ಒನ್ ಮೇಲೆ ಕ್ಲಿಕ್ನ ಮಾಡಿ eKYC ಅಂತ. eKYC ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ರೆಫರೆನ್ಸ್ ನಂಬರ್ ಅಂತ ಕೇಳ್ತಾ ಇದೆ. ನಿಮ್ಮ ರೆಫರೆನ್ಸ್ ನಂಬರ್ ಏನಲ್ಲಿ ಕಾಪಿ ಪೇಸ್ಟ್ ಇರುತ್ತಲ್ಲ, ನೀವು ಅಲ್ಲಿ ಸಿಸ್ಟಮಲ್ಲಿ ಏನು ಮಾಡಿರ್ತೀರಲ್ಲ ಅದನ್ನು ಬರೆದಿಟ್ಕೊಂಡಿರ್ತೀರಲ್ಲ, ಆ ನಂಬರ್ನ ಇಲ್ಲಿ ನೀಟಾಗಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಸೆಂಡ್ OTP ಮೇಲೆ ಕ್ಲಿಕ್ನ ಮಾಡಿ. ಸೆಂಡ್ OTP ಮೇಲೆ ಮಾಡಿದ ತಕ್ಷಣ ಏನು ಮೊಬೈಲ್ ನಂಬರಲ್ಲಿ ರಿಜಿಸ್ಟರ್ ಮಾಡೋ ಟೈಮಲ್ಲಿ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ನಂಬರ್ಗೆ 6 ನಂಬರ್ಸ್ ಅಂತ ನಂಬರ್ OTP ಹೋಗಿರುತ್ತೆ. ಆ OTPನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಏನು ರಿಜಿಸ್ಟರ್ ಟೈಮಲ್ಲಿ same number Aadhaar card link ಆಗಿರೋ ನಂಬರೇ ಕೊಟ್ಟಿರ್ಬೋದು, ಬೇರೆ ನಂಬರ್ ಕೊಟ್ಟಿದ್ದರೆ ಬೇರೆ ನಂಬರ್ಗೆ ಹೋಗಿರುತ್ತೆ. ನೋಡ್ತಾ ಇದ್ದಲ್ಲ, OTP ಬಂದಂಥ OTPನ ಹಾಕ್ಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಇದೆಯಲ್ಲ, ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಡೀಟೇಲ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ನೋಡ್ತಾ ಇದೆಲ್ಲ, ಇಲ್ಲಿ ನಿಮ್ಮ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಜೆಂಡರ್ ಆಗಿರ್ಬೋದು, ಏನು ಪ್ರತಿಯೊಂದು ಕೂಡ ತೋರಿಸ್ತಾ ಇದೆ. ಓಕೆ ಅಂತ ಕೊಡಿ, ಫಿನಿಶ್ ಅಂತ ಕೊಟ್ಟರೆ ಇಲ್ಲಿ ಕನ್ಸೆಪ್ಟ್ ಕೇಳುತ್ತೆ. ಕನ್ಸೆಂಟಲ್ಲಿ I agree ಅಂತ ಕೊಡಬೇಕಾಗತ್ತೆ. I agree ಅಂತ ಕೊಟ್ಟು ನಿಮ್ಮ ಫೋನಲ್ಲಿ ಪ್ರತಿಯೊಂದಕ್ಕೂ ಅಲೋ ಕೊಡಬೇಕಾಗತ್ತೆ. ಏನಂದರೆ ಅದು ನಿಮ್ಮ ಫೇಸ್ ಅಥೆಂಟಿಕೇಷನ್ ಕೇಳುತ್ತಲ್ಲ, ಅಲೋ ಕೊಡಿ, ಯಾಕೆಂದರೆ ನಿಮ್ಮ ಫೇಸ್ನ ಕ್ಯಾಪ್ಚರ್ ಮಾಡುತ್ತೆ. ನೆಕ್ಸ್ಟು ಸ್ಟೆಪ್ಪಲ್ಲಿ ಇಲ್ಲಿ ನೋಡ್ತಾ ಇದ್ರೆ ನಿಮ್ಮ ಫೇಸ್ ತೊಗೊಳೋದಕ್ಕೋಸ್ಕರ ಅಥೆಂಟಿಕೇಷನ್ ಮಾಡೋದಕ್ಕೆ ಒಳ್ಳೆ ಸ್ಟ್ರೈಟಾಗಿ ನಿಂತ್ಕೋಬೇಕಾಗತ್ತೆ, ಬೆಳಕಿರೋ ಜಾಗದಲ್ಲಿ ನಿಂತ್ಕೋಬೇಕಾಗತ್ತೆ, ಗ್ಲಾಸ್ ಏನು ಹಾಕ್ಕೊಂಡಿದೆ ಕಣ್ಣಿಗೆ ತೆಗಿಬೇಕಾಗತ್ತೆ, ಕಣ್ಣನ್ನು ಮಿಟಿಕ್ಸ್ತಾ ಇರಬೇಕು ಅಂತ ತೋರಿಸ್ತಾ ಇದೆ. ನೋಡ್ತಾ ಇರ್ಬೋದು, ಆ ರೌಂಡ್ ಸರ್ಕಲಲ್ಲಿ ನಿಮ್ಮ ಫೇಸ್ ಬರಬೇಕಾಗತ್ತೆ. ಜೊತೆಗೆ ಅದೇ ಗ್ರೀನ್ ರೆಡ್ ಹೋಗಿ ಗ್ರೀನ್ ಬರಬೇಕಾಗತ್ತೆ. ಅಲ್ಲಿವರೆಗೂ ತೊಗೊಳೋದಿಲ್ಲ, ಗ್ರೀನ್ ಬರಬೇಕು. ನೋಡ್ತಾ ಇರೋದಲ್ಲ, ಗ್ರೀನ್ ಬಂದು ಬಂದಿದ ತಕ್ಷಣ ಕ್ಯಾಪ್ಚರ್ ಆಗುತ್ತೆ. ಸಕ್ಸಸ್ಫುಲ್ಲಾಗಿ ನಿಮ್ಮ ಕ್ಯಾಪ್ಚರ್ ಆಗಿ ನಿಮ್ಮ ID ಸಹ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡೋದಲ್ಲ, ಇವಾಗ successfully filled the form your OTR number ಅಂತ ಬಂತು. ಈ OTR number ಇಟ್ಕೊಂಡು ನೀವು ಲಾಗಿನ್ ಆಗಬೇಕಾಗತ್ತೆ. ನೋಡೋದಲ್ಲ, ಯಾವ ರೀತಿ ನೀವು OTR ನಂಬರ್ನ ತೊಗೊಳೋದು ಹೇಗೆ ಅಂತ ತಿಳ್ಕೊಂಡ್ರಲ್ಲ, ಇಷ್ಟೇ ಈಸಿಯಾಗಿ. ಇವಾಗ NSPಯಲ್ಲಿ ಕೂಡ ಈ OTR ನಂಬರ್ನ ಇವಾಗ ಕೇಳ್ತಾ ಇರುತ್ತೆ, ರಿಜಿಸ್ಟರ್ ಆಗಿರಲೇಬೇಕು ನೀವು NSPಗೆ ಅಂತ ಅಂದ್ಬಿಟ್ಟು. ಈ OTR number ಇಟ್ಕೊಂಡು NSPಯಲ್ಲಿ ಕೂಡ ಇವಾಗ SSPಯಲ್ಲಿ, ಸಾರಿ SSPಯಲ್ಲಿ ಕೂಡ ಇವಾಗ OTR number ಕೇಳುತ್ತೆ. ಈ OTR number ನಿಮ್ಮ ಪರ್ಮನೆಂಟ್ ಸ್ಟೂಡೆಂಟ್ ID number ಆಗುತ್ತೆ SSP ಪೋರ್ಟಲಲ್ಲಿ. ಈ ನಂಬರ್ನ ಬರೆದು ಸೇವ್ ಇಟ್ಕೋಬೇಕಾಗತ್ತೆ. ಇವಾಗ ಏನು ಬಂದಿರುತ್ತಲ್ಲ ನಿಮ್ಗೆ ನೋಡ್ತಾ ಇರ್ಬೋದು, ಜನ್ರೇಟ್ ಆದಮೇಲೆ ಪಾಸ್ವರ್ಡ್ ಕೂಡ ನಿಮಗೆ ಫೋನಿಗೆ ಬಂದಿರುತ್ತೆ. ಅಲ್ಲಿ ಪಾಸ್ವರ್ಡ್ ಬರೋದಿಲ್ಲ, ಜಸ್ಟ್ ನಿಮ್ಮ ನಂಬರ್ ಬರುತ್ತೆ. ಆ ನಂಬರ್ ಮತ್ತು ಪಾಸ್ವರ್ಡ್ ಇಲ್ಲಿ ಬಂದಿರುತ್ತೆ ನೋಡುತ್ತಲ್ಲ, ಅವೆರಡು ಬರೆದಿಟ್ಕೋಬೇಕಾಗುತ್ತೆ, OTR number ಮತ್ತು ಪಾಸ್ವರ್ಡ್ನ. ಇಲ್ಲಿ ಬಂದಾಗ ಇಲ್ಲಿ ಲಾಗಿನ್ ವಿತ್ OTR ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. OTR ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ OTR number ಏನಿಲ್ವ ಜನ್ರೇಟ್ ಆಯ್ತಲ್ಲ ಫೋನಲ್ಲಿ, ಆ ನಂಬರ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಮತ್ತು ಬಂದಂಥ ಪಾಸ್ವರ್ಡ್ ನಿಮ್ಮ ಫೋನಿಗೆ ಬಂದಿರುತ್ತಲ್ಲ ಪಾಸ್ವರ್ಡ್ನ ಹಾಕ್ಕೋಬೇಕಾಗತ್ತೆ. ಪಾಸ್ವರ್ಡ್ನ ಹಾಕ್ಕೊಂಡು ಇಲ್ಲಿ ಲಾಗಿನ್ ಅಂತ ಕೊಡಬೇಕಾಗತ್ತೆ. ಇದು ಸಿಸ್ಟಮ್ ಜನ್ರೇಟ್ ಮಾಡೋ ಅಂಥ ಪಾಸ್ವರ್ಡ್ ಆಗಿರುತ್ತೆ, ಸಿಸ್ಟಮಿಂದ ಜನ್ರೇಟ್ ಆಗಿ ಬಂದಿರತ್ತಂಥದ್ದು. ಆ OTP ಹಾಕಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿ ನಿಮ್ಮ ಪಾಸ್ವರ್ಡ್ನ ಚೇಂಜ್ ಕೇಳುತ್ತೆ. ನಿಮ್ಮ ಸಿಸ್ಟಮಿಂದ ಜನ್ರೇಟ್ ಆಗಿ ಬಂದಿರೋಂಥದ್ರಿಂದ ನೀವು ನಿಮ್ಮ ಸ್ವಂತ OTP ಸಾರಿ ಪಾಸ್ವರ್ಡ್ನ ಹಾಕ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ನೋಡ್ತಾ ಇಲ್ಲ, ಪಾಸ್ವರ್ಡ್ನ ಕೇಳ್ತಾ ಇದೆ. ಇಲ್ಲಿ ಕರೆಂಟ್ ಪಾಸ್ವರ್ಡ್ ಏನು, ಪಾಸ್ವರ್ಡು ಹಾಕ್ಕೊಬೇಕು. ನಿಮ್ಮ ಪಾಸ್ವರ್ಡ್ ಏನು ಹೊಸದಾಗಿ ಹಾಕ್ಕೊತಿದ್ದಲ್ಲ ಅದನ್ನು ಇಲ್ಲಿ ಪಾಸ್ವರ್ಡ್ ಜಾಗದಲ್ಲಿ ಹಾಕ್ಕೋಬೇಕು. ಮತ್ತು ಕನ್ಫರ್ಮ್ ಪಾಸ್ವರ್ಡ್ನ ಹಾಕ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ನ ಹಾಕ್ಕೋಬೇಕಾಗತ್ತೆ. ಪಾಸ್ವರ್ಡ್ ಯಾವ ರೀತಿ ಇದೆ ಅಂದರೆ small, capital, special characters, numbers ಇದೆಲ್ಲ ಮಿಕ್ಸ್ ಆಗಿ ಒಂದು ಪಾಸ್ವರ್ಡ್ನ ಹಾಕ್ಕೋಬೇಕು. ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ಅದು ಯಾವ ರೀತಿ ಇದೆಯೋ ಅದೇ ರೀತಿ ಎಂಟರ್ನ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ನೋಡೋದಿಲ್ಲ, ಪಾಸ್ವರ್ಡ್ ಇಷ್ಟು ಮಾಡಿದ್ರೆ ನಿಮ್ಮ ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಇವಾಗ ಪಾಸ್ವರ್ಡ್ ಚೇಂಜ್ ಸಕ್ಸಸ್ಫುಲಿ ಅಂತ ಬಂದು ಇವಾಗ ಇನ್ನೊಂದ್ಸಲ ಲಾಗಿನ್ ಆಗಿ ಇವಾಗ ಬೇಕಾದರೆ ಮತ್ತು ವಾಪಸ್ ಇಲ್ಲಿ ಲಾಗಿನ್ OTR ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡಿಂದನೂ ಆಗ್ಬೋದು, ಮತ್ತು Aadhaar card link ಆಗಿರೋಂಥ ಮೊಬೈಲ್ ನಂಬರ್ಗೆ ಹೋಗುತ್ತೆ. OTR ನಂಬರಿಗೆ ಪಾಸ್ವರ್ಡ್ ಹಾಕ್ಕೊಂಡು ಇಲ್ಲ OTP ಏನು ಕೇಳೋದಿಲ್ಲ. ನಿಮ್ಮ OTR ನಂಬರ್ನ ಹಾಕ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡಿರೋಂಥ OTR ನಂಬರ್ನ ಹಾಕ್ಕೊಂಡು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿದ್ದೀರಲ್ಲ ಇವಾಗ ಹೊಸ ಪಾಸ್ವರ್ಡ್ನ ಹಾಕ್ಕೋಬೇಕಾಗತ್ತೆ. ಹೊಸ ಪಾಸ್ವರ್ಡ್ನ ಎಂಟರ್ನ ಮಾಡಿಕೊಂಡು ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ಕೆಳಗಡೆ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರಲ್ಲ, ಕನ್ಸೆಂಟ್ ಕೇಳ್ತಾ ಇದೆ, I agree ಅಂತ ಕೊಡಿ. ಅಪಾರ ID ನಿಮ್ಗೆ ಕ್ರಿಯೇಟ್ ಆಗಿರುತ್ತೆ ಕಾಲೇಜಲ್ಲಿ, ಸ್ಕೂಲಲ್ಲಿ. ಇವಾಗ ಎಲ್ಲರೂ ಕ್ರಿಯೇಟ್ ಮಾಡೇ ಇರ್ತಾರೆ. ಇದೊಂದು not found ಅಂತ ಬರ್ತಾ ಇದೆ ಅಪಾರ ID ಅವ್ರದ್ದು. ಅದು ಕೂಡ ಈಸಿಯಾಗಿ ನೀವು ಅಪಾರ IDನ ನಿಮ್ಮ ಫೋನಲ್ಲೇ ನೀವೇ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾರಿಗಾದ್ರೂ ಅಪಾರ ID ಬೇಕು ಅಂದರೆ ನಮ್ಮ ಹತ್ರ ಕೇಳಿದ್ರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಪಾರ ID ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಅಪಾರ ID ಇಲ್ಲಿ ತೋರಿಸ್ತಾ ಇಲ್ಲ. ಇವಾಗ ನೋಡೋದಲ್ಲ, ಲಾಗಿನ್ ಆಗಿದೆ, ಪ್ರೊಫೈಲಲ್ಲೆಲ್ಲ ತೋರಿಸ್ತಾ ಇದೆ. ಇಲ್ಲಿ ಎಲ್ಲ ಪ್ರತಿಯೊಂದು ಕೂಡ ಸೀಡಾಗಿ ಪ್ರತಿಯೊಂದು ವೆರಿಫೈ ಆಗಿದೆ. ಪ್ರತಿಯೊಂದು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಮ ಬ್ಯಾಂಕ್ ಡೀಟೇಲ್ ಕೂಡ ಸೀಡ್ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇದೆಲ್ಲ ವೆರಿಫೈ ಮಾಡ್ಕೋಬೇಕಾಗತ್ತೆ OTRಲ್ಲಿ. ನಿಮ್ಮ ಪ್ರೊಫೈಲ್ ಡೀಟೇಲ್ಸ್ ಎಲ್ಲ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು ಪ್ರತಿಯೊಂದು ಕರೆಕ್ಟಾಗಿ ಇದೆಯಲ್ಲ ಚೆಕ್ ಮಾಡ್ಕೊಂಡು ವೆರಿಫೈ ಆದಮೇಲೆ ನೆಕ್ಸ್ಟ್ ಬಂದು ಅಪ್ಲೈ ಮಾಡಬೇಕಾಗತ್ತಲ್ಲ. ವಾಪಸ್ ನೀವು ಮೇನ್ ಪೇಜ್ಗಾದ್ರೂ ಬರ್ಬೋದು. ಇಲ್ಲಿ ನೋಡ್ತಲ್ಲ ಸ್ಟೂಡೆಂಟ್ ಅಂತ ಇದೆಯಲ್ಲ, ಸ್ಟೂಡೆಂಟ್ ಮೇಲೆ ಕ್ಲಿಕ್ನ ಮಾಡಿ ಮೇನ್ ಪೇಜಿಗೆ ಬಂದು ಲಾಗೌಟ್ ಆಗಿ ವಾಪಸ್ ಇಲ್ಲಿ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನಲ್ಲಿ ಕೆಳಗಡೆ ಬಂದರೆ ಲಾಗಿನ್ ವಿತ್ ಆಧಾರ್ ಅಂತ ಇದೆ, ಲಾಗಿನ್ ವಿತ್ OTR ಅಂತ ಇದೆ. ಲಾಗಿನ್ ವಿತ್ OTR ಅಂತ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. OTR number ನನ್ನ ಹತ್ರ ರಿಜಿಸ್ಟ್ರೇಷನ್ ನಂಬರ್ ಇದೆ ನಿಮ್ಮ ಹತ್ರ, ಆ ನಂಬರ್ನ ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿರ್ತೀರಲ್ಲ ಪಾಸ್ವರ್ಡ್ನ, ಹೊಸ ಪಾಸ್ವರ್ಡ್ ಏನು ಕ್ರಿಯೇಟ್ ಆಗುತ್ತೆ ಹೊಸ ಪಾಸ್ವರ್ಡ್ನ ಹಾಕ್ಕೊಂಡು ಲಾಗಿನ್ ಅಂತ ಇದೆಯಲ್ಲ ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿ. ಲಾಗಿನ್ ಆಗಿದ ತಕ್ಷಣ ಲಾಗಿನ್ is successful ಅಂತ ತೋರಿಸ್ತದೆ. ಲಾಗಿನ್ ಇನ್ ಸಕ್ಸಸ್ಫುಲ್ ಆಗಿ ಲಾಗಿನ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವುದೋ ಅಪ್ಲಿಕೇಶನ್ ಹಾಕಿಲ್ಲ, ಹೊಸದಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರೋ ಫ್ರೆಶ್ ಅಪ್ಲೈ ಫಾರ್ ಫ್ರೆಶ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿತ್ತೆಲ್ಲ ಕೆಳಗಡೆ ಬಂದರೆ ಇಲ್ಲಿ I agree ಅಂತ ಕನ್ಸೆಂಟ್ ಕೇಳುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಬರುತ್ತೆ. ನೆಕ್ಸ್ಟ್ ಅಪ್ಲೈ ಫಾರ್ ಫ್ರೆಶಲ್ಲಿ ನಿಮ್ಮ ಸ್ಟೇಟು, ಡಿಸ್ಟಿಕ್ಕು ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಕ್ಯಾಟಗರಿ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು, ಕ್ಯಾಟಗರಿ ಸೆಲೆಕ್ಟ್ನ ಮಾಡ್ಕೋಬೇಕು, ಮತ್ತು ಅಪ್ಲಿಕೇಶನ್ ಟೈಪ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಏನಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಕಾಲರ್ಶಿಪ್ಗೆ ಏನು ಅಂತ, ಮೆರಿಟ ಏನು ಅಂತ ಅಂದ್ಬಿಟ್ಟು ಸ್ಕಾಲರ್ಶಿಪ್ ಅಂತ ಹಾಕ್ಕೊಂಡು ಅಪ್ಲೈ ಅಂತ ಇದೆಯಲ್ಲ ಅಪ್ಲೈ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಕರೆಕ್ಟಾಗಿ ಡೀಟೇಲ್ಸ್ನ ಕೊಡಬೇಕಾಗತ್ತೆ.
ಓಕೆ ಅಂತ ಎಸ್ ಅಂತ ಕೊಟ್ಟು ನೆಕ್ಸ್ಟ್ ನೋಡ್ತಾ ಇರ್ಬೋದು, my application is page is completed, your application process ಅಂತ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಅಪ್ಲಿಕೇಶನ್ ಪ್ರೋಸೆಸ್ ನೆಕ್ಸ್ಟ್ ಸ್ಟೆಪ್ಪು ಮಾಡ್ಕೊಂಡು ಹೋಗ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ದಲ್ಲ, ಅಪ್ಲಿಕೇಶನ್ ಪ್ರೋಸೆಸ್ಸಲ್ಲಿ ಇಲ್ಲಿ ಪ್ರೋಸೆಸ್ ಅಂತ ಆಗಿದೆಯಲ್ಲ, ಆ್ಯಕ್ಟಿವಲ್ಲಿ ಪ್ರೋಸೆಸ್ ಮೇಲೆ ಕ್ಲಿಕ್ನ ಮಾಡಿ. ಪ್ರೋಸೆಸ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಸ್ಟೇಟಸಲ್ಲಿ ಕರೆಂಟ್ ಸ್ಟೇಟಸ್ ಬಂದು ಸಬ್ಮಿಟ್ your application ಅಂತ ತೋರಿಸ್ತಾ ಇದೆ. ಅದಾದಮೇಲೆ ಇನ್ಸ್ಟಿಟ್ಯೂಟ್ ವೆರಿಫಿಕೇಷನ್ ತೋರಿಸುತ್ತೆ, ವೆರಿಫಿಕೇಷನ್ಗೆ ಹೋಗಬೇಕಾಗತ್ತೆ. ಆಮೇಲೆ ವೆರಿಫಿಕೇಷನ್ ಡೀಟೇಲ್ಸು, ಅದಾದಮೇಲೆ ನಿಮ್ಮ ಪೇಮೆಂಟ್ ಡೀಟೇಲ್ಸು, ಪ್ರತಿಯೊಂದು ಕೂಡ ನಿಮ್ಮ ಸ್ಟೇಟಸ್ನ ಇಲ್ಲಿ ಚೆಕ್ ಮಾಡ್ಬೋದಾಗಿರುತ್ತೆ. ಇಲ್ಲಿ ಇವಾಗ ಫಸ್ಟು ಫಾರ್ಮ್ನ ಫಿಲ್ ಮಾಡಬೇಕು ಅಂದರೆ ಇಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ ಅಂದ್ಬಿಟ್ಟು ನಿಮ್ಮ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಫಾರ್ಮ್ ಫಿಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಆ ಫಿಲ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ನ ಮಾಡಿದ್ರೆ 7 ಸ್ಟೆಪ್ನ ಇಲ್ಲಿ ತೋರಿಸ್ತಾ ಇದೆ, ಮೇಲೆ ನೋಡ್ತಾ ಇದೆ. 7 ಸ್ಟೆಪ್ನ ಫಿಲ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಸ್ಟೆಪ್ನ ಫಿಲ್ ಮಾಡ್ಕೊಂಡು ಹೋಗಬೇಕು. ಫಸ್ಟಲ್ಲಿ ಜನರಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ಮತ್ತು ಪರ್ಸ್ನಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ OTRಲ್ಲೇ ನಾವು ಡೀಟೇಲಾಗಿ ಫಿಲ್ ಆಗಿದೆ, ಅಲ್ಲೆಲ್ಲ ವೆರಿಫೈ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಎಂಟರ್ ಡೀಟೇಲ್ಸ್ ಅಂತ ಅಲ್ಲಿ ತೋರಿಸ್ತಾ ಇದೆ. ಎಂಟರ್ ಡೀಟೇಲ್ಸಲ್ಲಿ ಇಲ್ಲಿ ನಿಮ್ಮ ಕಮ್ಯುನಿಟಿ ಯಾವ ಕಮ್ಯುನಿಟಿಗೆ ಸೇರ್ತೀರ ಅಂದರೆ ಕ್ಯಾಟಗರಿಗೆ, ಸಾರಿ, ಯಾವ ಕ್ಯಾಟಗರಿಗೆ ಸೇರ್ತೀರ ಅನ್ನೋದನ್ನು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ರಿಲಿಜನ್ ಯಾವುದು, ನಿಮ್ಮ ರಿಲಿಜನ್ ಯಾವುದು ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ಫ್ಯಾಮಿಲಿ ಇನ್ಕಮ್ ಎಷ್ಟಿದೆ, ನಿಮ್ಮ ಫ್ಯಾಮಿಲಿ ಇನ್ಕಮ್ ಎಷ್ಟಿದೆ, ಆ್ಯನ್ಯುವಲ್ ಇನ್ಕಮ್ಮು. ಅದಾದಮೇಲೆ ನಿಮ್ಗೆ ಏನಾದರೂ ದಿವ್ಯಾಂಗ ಅಂದರೆ ಏನಾದರೂ ನಿಮಗೆ ಡಿಸ್ಯಾಬಿಲಿಟಿ ಇದೆಯೋ ಇಲ್ವಾ ಚೆಕ್ ಎಸ್ ಆರ್ ನೋ ಅಂತ ಕೇಳ್ತಾ ಇದೆ. ಅದಾದಮೇಲೆ ಪೇರೆಂಟ್ ಏನು ಕೆಲಸ ಮಾಡ್ತಾರೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇಷ್ಟೊಂದು ಆಪ್ಷನ್ ಇರುತ್ತೆ, ಈ ಆಪ್ಷನಲ್ಲಿ ನೀವು ಯಾವುದು ಅಂತ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಷ್ಟು ಸೆಲೆಕ್ಟ್ ಆದಮೇಲೆ ಕೆಳಗಡೆ ಬಂದರೆ ಮೆರಿಟಲ್ ಸ್ಟೇಟಸ್ ಕೇಳ್ತಾ ಇದೆ. ಮೆರಿಟಲ್ ಸ್ಟೇಟಸ್ಸು ನಿಮ್ಗೆ ಏನೋ ಮದುವೆ ಆಗಿದೆ ಎಸ್ ಆರ್ ನೋ ಅಂತ ಕೇಳಬೇಕಾಗಿ ಕೊಡುತ್ತೆ. ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ ಮೆರಿಟಲ್ ಸ್ಟೇಟಸ್ಸು. ಇದಾದಮೇಲೆ ಸಿಂಗಲ್ ಗರ್ಲ್ ಅಂತ ಚೈಲ್ಡ್ ಅಂತ ಕೇಳ್ತಾ ಇದೆ. ಒಬ್ಬರೇ ಮಗಳಾಗಿದೆ ಎಸ್ ಅಂತ ಕೊಡಿ, ಇಲ್ಲ ಮಕ್ಕಳಿದೆ ಹೆಣ್ಮಕ್ಳು ಇನ್ನೂ ಇಬ್ಬರಿದ್ದಾರೆ ಅಂತಂದರೆ ನೋ ಅಂತ ಕೊಟ್ಟು, ಇದಾದಮೇಲೆ ನಿಮ್ಮ ಪೇರೆಂಟ್ಸ್ ಅಲೈವ್ ಅಂತ ಕೇಳ್ತಾರೆ, not applicable ಅಂತ ಕೊಡಿ. ಇಬ್ಬರು ಬದುಕಿ ಇದ್ದಾರಾ ಇಲ್ಲೋ ಅಂತ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಇದ್ದಾರಾ ಇಲ್ಲೋ ಅಂತ. ಇಬ್ಬರು ಪೇರೆಂಟ್ಸು ಇದ್ದರೆ not applicable ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಬಂದರೆ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ನ ಕೇಳ್ತಾ ಇದೆ. ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಪರ್ಮನೆಂಟ್ ಅಡ್ರೆಸ್ನೇ ಪೂರ್ತಿಯಾಗಿ ಎಂಟರ್ನ ಮಾಡಬೇಕಾಗತ್ತೆ. ನಿಮ್ಮ ಹೌಸ್ ನಂಬರ್ ಆಗಿರ್ಬೋದು, ಸ್ಟ್ರೀಟು, ಲೈನ್ ಯಾವುದು ಅಂತ ಅಂದ್ಬಿಟ್ಟು, ಅದಾದಮೇಲೆ ಏರಿಯಾ, ಲೊಕ್ಯಾಲಿಟಿ ಹಾಕ್ಕೋಬೇಕು. ಲ್ಯಾಂಡ್ ಮಾರ್ಕ್ ಎಂಟರ್ ಮಾಡಿಕೊಂಡು ಪ್ರೊಸೀಡ್ ಅಂತ ಕೊಟ್ಟರೆ ಇಲ್ಲಿ ಡೀಟೇಲ್ ಬಂದುಬಿಡುತ್ತೆ ಇಲ್ಲಿ. ಅದಾದಮೇಲೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಪೇಜಲ್ಲಿ ನೆಕ್ಸ್ಟ್ ಲೈನ್ ಬಾಕ್ಸಲ್ಲಿ ಪಿನ್ ಕೋಡ್ನ ಹಾಕ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇದೆಯಲ್ಲ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟರೆ ನಿಮ್ಮ ಜನರಲ್ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಸ್ಟೆಪ್ಪು ಬಂದು ಅಕಾಡೆಮಿಕ್ ಇಯರ್ ಅಂದರೆ ಇವಾಗ ಏನು ಪ್ರಸ್ತುತವಾಗಿ ನೀವು ಓದ್ತಾ ಇರಲ್ಲ ಅದನ್ನು ಈ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರೆಸೆಂಟ್ ಕೋರ್ಸ್ ಮತ್ತು ಕ್ಲಾಸ್ ಡೀಟೇಲ್ನ ಅಂತ ಕೇಳ್ತಾ ಇದೆ. ಇಲ್ಲಿ ಫಸ್ಟ್ ಒಂದು ಮೇಲೆ ಚೆಕ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸೆಲೆಕ್ಟಿವ್ ಇನ್ಸ್ಟಿಟ್ಯೂಟ್ ಅಂತ ಇದೆಯಲ್ಲ, ಇನ್ಸ್ಟಿಟ್ಯೂಟ್ ಮೇಲೆ ಆ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಸ್ಟೇಟ್ ಯಾವುದು, ಡಿಸ್ಟಿಕ್ ಯಾವುದು ಅಂತ ಸಹ ಸೆಲೆಕ್ಟ್ನ ಮಾಡ್ಕೋಬೇಕು. ಸ್ಟೇಟು ಡಿಸ್ಟಿಕ್ ಸೆಲೆಕ್ಟ್ ಆದಮೇಲೆ ನಿಮ್ಮ ಇನ್ಸ್ಟಿಟ್ಯೂಟ್ ನೇಮ್ ಏನು ಬಂದಿರುತ್ತಲ್ಲ ನಿಮ್ಮ ಕಾಲೇಜ್ ಹೆಸರನ್ನ ಇಲ್ಲಿ ಹಾಕ್ಕೊಬೇಕಾಗತ್ತೆ. ಕಾಲೇಜ್ ಹೆಸರನ್ನ ನೀಟಾಗಿ ಟೈಪ್ ಮಾಡಿಕೊಂಡು ಇಲ್ಲಿ ಸರ್ಚ್ ಅನ್ನೋ ಇದೆಯಲ್ಲ, ಸರ್ಚ್ ಮೇಲೆ ಕೊಟ್ಟಿದ ತಕ್ಷಣ ಆ ಇನ್ಸ್ಟಿಟ್ಯೂಟಿಗೆ ಡೀಟೇಲ್ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ಕರೆಕ್ಟಾಗಿದೆ ಅಂತ ಆದರೆ ಆ ಚೆಕ್ ಬಾಕ್ಸ್ ಮೇಲೆ ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿ ಎಸ್ ಅಂತ ಕೊಟ್ಟರೆ ನಿಮ್ಮ ಇನ್ಸ್ಟಿಟ್ಯೂಟ್ ಡೀಟೇಲ್ ಎಲ್ಲ ಇಲ್ಲಿ ಓಪನ್ ಆಗುತ್ತೆ.
ಇನ್ಸ್ಟಿಟ್ಯೂಟ್ ಡೀಟೇಲು ಮತ್ತು ಯಾವ ಏರಿಯಾದಲ್ಲಿದೆ, ಅಡ್ರೆಸ್ ಏನೋ ಪ್ರತಿಯೊಂದು ಕೂಡ ಇಲ್ಲಿ ಓಪನ್ ಆಗುತ್ತೆ. ನೋಡೋದಲ್ಲ, ನಿಮ್ಗೆ ಇಲ್ಲಿ ಗೆಟ್ the institute ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋದು ಕೂಡ ಅಲ್ಲಿ ಆ ಥರ ಚೆಕ್ ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ನೋಡೋದಲ್ಲ, ಸೇಮ್ ಆಗಿರುತ್ತೆ, ಡೀಟೇಲ್ ನೋಡ್ಬೋದು. ಇವಾಗ ನೆಕ್ಸ್ಟ್ ಬಂದರೆ ಪ್ರೆಸೆಂಟ್ ಕ್ಲಾಸಸ್ ಯಾವುದು ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇವಾಗ ಏನು ಪ್ರೆಸೆಂಟಾಗಿ ನೀವೇನು ಓದ್ತಾ ಇರಲ್ಲ, first year, second year, first year ಡಿಗ್ರಿನೋ ಏನು ಓದ್ತಾ ಇರೋ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಆದಮೇಲೆ ಸ್ಟಾರ್ಟಿಂಗ್ ಡೇಟು, ನಿಮ್ಮ ಕಾಲೇಜ್ ಸ್ಟಾರ್ಟ್ ಆಗಿದ್ದು ಈ ವರ್ಷ ನೀವು ಸ್ಟಾರ್ಟ್ ಆಗಿದ್ದು ಡೇಟ್ ಯಾವುದು ಅಂತ ಅದನ್ನ ಹಾಕೋಬೇಕಾಗತ್ತೆ. ಪ್ರತಿಯೊಂದು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ. ಸೆಲೆಕ್ಟ್ ಆದಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ರೋಲ್ ನಂಬರ್ ಏನಿರುತ್ತಲ್ಲ, ಅಡ್ಮಿಷನ್ ಟೈಮಲ್ಲಿ ನಿಮ್ಗೆ ಏನು ರಿಜಿಸ್ಟ್ರೇಷನ್ ನಂಬರ್ ಏನಾದರೂ ಕೊಟ್ಟಿರ್ತಾರಲ್ಲ ಅದನ್ನು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹಾಕೋಬೇಕಾಗತ್ತೆ. ಕೆಳಗಡೆ ರಿಜಿಸ್ಟ್ರೇಷನ್ ನಂಬರ್ನ ಕೇಳ್ತಾ ಇದೆ, enter your registration number, admission number ಅಂತ ಕೇಳ್ತಾ ಇದೆ. ಇದನ್ನು ಎಂಟರ್ ಮಾಡಿಕೊಂಡು ಅದಾದಮೇಲೆ ರಿಜಿಸ್ಟ್ರೇಷನ್ ಎನ್ರೋಲ್ಮೆಂಟ್ ನಂಬರ್ ಯಾವ ಇಯರ್ ಅಂತ ಕೇಳ್ತಾ ಇದೆ, ಹಾಕ್ಕೊಳ್ಳಿ. ಅದಾದಮೇಲೆ ರೋಲ್ ನಂಬರ್ ಹಾಕ್ಕೋಬೇಕಾಗತ್ತೆ. ರೋಲ್ ನಂಬರ್ ಹಾಕ್ಕೊಂಡು ಸೆಕ್ಷನ್ ಯಾವುದು ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಮೋಡ್ ಆಫ್ ಸ್ಟಡಿ ನೀವು ಫುಲ್ ಟೈಮಲ್ಲಿ ಓದ್ತಾ ಇರೋ ಅಂತ ಕೇಳ್ತಾ ಇದೆ, ರೆಗ್ಯುಲರಾಗಿ ಓದ್ತಾ ಇದೆ ಅಂತ ಅಂದ್ಬಿಟ್ಟು ಓಕೆ ಫುಲ್ ಟೈಮ್ ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಹಾಸ್ಟೆಲ್ ಲಿಸ್ಟ್ ಅಂತ ಕೇಳ್ತಾ ಇದೆ, ನೀವೇನೋ ಹಾಸ್ಟೆಲ್ ಆಗಿದೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಪ್ರೆಸೆಂಟ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ನ ಕೇಳ್ತಾ ಇದೆ. ಪ್ರೀವಿಯಸ್ ಅಕಾಡೆಮಿಕ್ ಇಯರಲ್ಲಿ ನೀವೇನು ಹೋದ ವರ್ಷ ಓದಿದ್ದೀರಲ್ಲ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಇಲ್ಲಿ ಕೊಡಬೇಕಾಗುತ್ತೆ. ಆರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದಲ್ಲ, ಪ್ರೀವಿಯಸ್ ಏನು ಓದಿದ್ದೀರಾ, ಯಾವ ಬೋರ್ಡು, ಯಾವ ಇನ್ಸ್ಟಿಟ್ಯೂಟಲ್ಲಿ ಓದಿದ್ದೀರಾ ಪ್ರತಿಯೊಂದು ಕೂಡ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಯಾವ ಬೋರ್ಡು SLC ಆಗಿದೆ ಅಲ್ಲಿ ಕರ್ನಾಟಕ ನಿಮ್ಮ SLC marks ಕಾರ್ಡಲ್ಲೇ ಇರುತ್ತೆ. PUC ಆಗಿದೆ, PUC marks ಕಾರ್ಡಲ್ಲೇ ಮೇಲ್ಗಡೆ ಯಾವ ಬೋರ್ಡು ಅಂತ ಇರುತ್ತೆ, ಆ ಬೋರ್ಡ್ನ ಅಲ್ಲಿ ಹಾಕ್ಕೋಬೇಕಾಗತ್ತೆ, ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಪ್ರೀವಿಯಸ್ ಪಾಸಿಂಗ್ ಇಯರ್ ಯಾವುದು, ಯಾವ ವರ್ಷ ಪಾಸ್ ಆಗಿದ್ದೀರ ಅನ್ನೋದನ್ನ ಹಾಕ್ಕೋಬೇಕು. ಪ್ರೀವಿಯಸ್ ಕ್ಲಾಸ್ ಯಾವುದು ಹಾಕ್ಕೋಬೇಕು ಮತ್ತು ಎಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನೋದನ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಹಾಕ್ಕೊಂಡಾದಮೇಲೆ ಇಷ್ಟು ಕಂಪ್ಲೀಟ್ ಆದಮೇಲೆ next 10th details, class detail ಅಂತ ಆರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇದು ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾರೆ 10th roll number, ನಿಮ್ಮ 10th standard roll number ಏನಿರುತ್ತಲ್ಲ registration number, ಆ ರೋಲ್ ನಂಬರ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದ್ಸಲ ಕನ್ಫರ್ಮ್ ರೋಲ್ ನಂಬರ್ ಇನ್ನೊಂದ್ಸಲ ಎರಡು ಸಲ ಹಾಕ್ಕೊಂಡು ಅದ್ಮೇಲೆ ಬೋರ್ಡ್ ಯಾವುದು ಹಾಕ್ಕೊಳ್ಬೇಕು, ಆಟೋಮೆಟಿಕ್ ಬಂದುಬಿಡುತ್ತೆ ಡೀಟೇಲಾಗಿ ಪಾಸಿಂಗ್ ಇಯರ್ ಪ್ರತಿಯೊಂದು. ಆಮೇಲೆ 12th standard complete ಆಗಿದೆ, 12th ಸ್ಟ್ಯಾಂಡರ್ಡ್ನ ಹಾಕೋಬೇಕಾಗತ್ತೆ. ಮತ್ತು ಏನಾದರೂ ಎಕ್ಸ್ಟ್ರಾ ಎಕ್ಸಾಮಿನೇಷನ್ ಏನಾದರೂ ಮಾಡಿದರೆ, ಎಕ್ಸಾಮ್ ತೊಗೊಂಡಿದ್ದರೆ, ಕಾಂಪಿಟೇಟಿವ್ ಎಕ್ಸಾಮ್ ಏನಾದ್ರು ತೊಗೊಂಡಿದ್ದರೆ ಅದು ಕೂಡ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ನೋಡ್ತಾ ಇರ್ಬೋದು, ಲಿಸ್ಟ್ ಕೂಡ ಇಲ್ಲಿರುತ್ತೆ. ಈ ಲಿಸ್ಟಲ್ಲಿ ಯಾವುದಾದ್ರು ಇದ್ದರೆ ನೀವು ಸೆಲೆಕ್ಟ್ನ ಮಾಡ್ಕೊಂಡು ಎಂಟರ್ನ ಮಾಡ್ಬೋದಾಗುತ್ತೆ. ಆ ಡೀಟೇಲ್ಸ್ ಎಲ್ಲ ನೀವು ಫಿಲ್ ಮಾಡ್ಬೋದಾಗಿತ್ತು. ನಾನು ಯಾವುದೂ ಕೊಡ್ತಾ ಇಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇದೆಯಾ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತಾ ಇದ್ದೀನಿ. ಅಕಾಡೆಮಿಕ್ ಡೀಟೇಲ್ಸ್ ಎಲ್ಲ ಸೇವ್ ಆಯಿತು. ಇವಾಗ ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಅಪ್ಲಿಕೇಶನ್ ಸ್ಪೆಸಿಫಿಕೇಷನ್ ಅಂತ ತೋರಿಸ್ತಾ ಇದೆ ಅಪ್ಲಿಕೇಶನ್ದು. ಇಲ್ಲಿ ನೋಡ್ತಾ ಇಲ್ಲ, ರೇಷನ್ ಕಾರ್ಡು ಓಪನ್ ಆಗಿದೆ. ರೇಷನ್ ಕಾರ್ಡ್ ಡೀಟೇಲ್ನ ಕೊಡಬೇಕಾಗತ್ತೆ. ಇಲ್ಲಿ ಅಪ್ಲಿಕೇಶನ್ ಸ್ಪೆಸಿಫಿಕ್ ಡೀಟೇಲ್ಸಲ್ಲಿ ರೇಷನ್ ಕಾರ್ಡ್ ನಿಮ್ಮ ಹತ್ರ BPL APL card ಏನಿರುತ್ತಲ್ಲ, ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ನ ಮಾಡಿಕೊಂಡು ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇರಬೇಕಾಗತ್ತೆ ಮತ್ತು ಸೇಮ್ ಮ್ಯಾಚ್ ಆಗಬೇಕಾಗತ್ತೆ, ಸೇಮ್ ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಡೀಟೇಲಿ ಅವ್ರ ಹೆಸರು ಬಂದಿದೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡೋದಲ್ಲ, ಈ ಥರ ಕೊಟ್ಟಿದ ತಕ್ಷಣ ಅವ್ರ ಮೆಂಬರ್ ID ಮತ್ತು ಪ್ರತಿಯೊಂದು ಇಲ್ಲಿ ತೋರಿಸುತ್ತೆ. ನೋಡೋದಲ್ಲ, ಈ ಥರ ಬರಬೇಕಾಗುತ್ತೆ. ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಅವ್ರ ಹೆಸರೆಲ್ಲ ಸೆಲೆಕ್ಟ್ ಆಗಬೇಕಾಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಸೇವ್ ಅಂತ ಇದೆಯಲ್ಲ ಕೆಳಗಡೆ, next one save and next ಮೇಲೆ ಕ್ಲಿಕ್ನ ಮಾಡಿ. ಇದಾದಮೇಲೆ ಸೆಲೆಕ್ಟ್ ಎಲ್ಲ ಆದಮೇಲೆ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೋಡೋದಲ್ಲ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟಿದ್ರೆ ಡೀಟೇಲ್ಸ್ ಸೇವ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ಗೆ ಹೋಗಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದು ಸೆಲೆಕ್ಟ್ your scheme ಅಂತ ತೋರಿಸ್ತಾ ಇದೆ. PM Yashasvini central ಅಂತ ತೋರಿಸ್ತಾ ಇದೆಯಲ್ಲ, ಇದನ್ನು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಸ್ಕೀಮ್ ಡೀಟೇಲ್ಸ್ ಸೇವ್ ಆಗುತ್ತೆ. ನೋಡೋದಲ್ಲ, ಸ್ಕೀಮ್ ಡೀಟೇಲ್ಸ್ ಸಕ್ಸಸ್ಫುಲ್ ಆಗಿ ಸೇವ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ಸ್ಕೀಮ್ ಸ್ಪೆಸಿಫಿಕ್ ಡೀಟೇಲ್ಸ್ ಅಂತ ಅಂದ್ಬಿಟ್ಟು ಓಪನ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, PM Yashasvi Central Sector Scheme of Top Class Education Schools for OBC, EBC and DNT student ಅಂತ ಕೇಳ್ತಾ ಇದೆ. ಇಲ್ಲಿ "Do you belong to DNT category?" ಅಂತ ಕೇಳ್ತಾ ಇದೆ. ಎಸ್ ಆರ್ ನೋ ಅಂತ ಆಪ್ಷನ್ ಇದೆ. ನೀವೇನಾದರೂ ಬಿಲಾಂಗ್ ಆಗಿದೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೋ ಅಂತ ಕೊಟ್ಟು ನೀವು ನೋ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟಿದ ತಕ್ಷಣ ಇದು ಡೀಟೇಲಾಗಿ ಸೇವ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಫೈನಲ್ ಅಪ್ಲೋಡ್ಗೆ ಡಾಕ್ಯುಮೆಂಟ್ಗೆ ಹೋಗುತ್ತೆ. ನೋಡ್ತಾ ಇರ್ಬೋದು, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ಸ್ಕೀಮ್ ಸ್ಪೆಸಿಫಿಕ್ ಡೀಟೇಲ್ಸ್ ಸೇವ್ ಆಗಿದೆ. ಸೇವ್ ಆದಮೇಲೆ ಇವಾಗ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ಪು ಅಪ್ಲೋಡ್ನ ಡಾಕ್ಯುಮೆಂಟ್ಸ್ ಅಂತ ಕೇಳ್ತಾ ಇದೆ. ಅಪ್ಲೋಡ್ ಡಾಕ್ಯುಮೆಂಟಲ್ಲಿ ನೋಡ್ತಾ ಇದ್ದಲ್ಲ, ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ನ ಮಾಡ್ಕೋಬೇಕಾಗತ್ತೆ. PDF ಫೈಲಲ್ಲಿ ಮಾಡ್ಕೋಬೇಕು. ಮೇಲ್ಗಡೆನೇ ತೋರಿಸಲಾಗಿಲ್ಲ ನೋಟಲ್ಲಿ. ನಿಮ್ಮ ನೋಟಲ್ಲಿ ತೋರಿಸ್ಲ ಡಾಕ್ಯುಮೆಂಟ್ PDF ಇಲ್ಲ JPG ಫಾರ್ಮೇಟಲ್ಲಿ ಇರಬೇಕಾಗತ್ತೆ. 20 KB to 500 KB ಒಳಗಡೆ ಇರಬೇಕಾಗತ್ತೆ. PDF ಫೈಲೆಲ್ಲ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿಟ್ಟಿರಿ. ನಿಮ್ಮ ಇನ್ಕಮ್ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎರಡು ಬೇರೆ ಬೇರೆ ಇದ್ದರೆ ಎರಡು ಬೇರೆ ಬೇರೆ ಅಪ್ಲೋಡ್ನ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಪ್ಲೋಡ್ನ ಚೂಸ್ ಅಂತ ಮೇಲೆ ಕ್ಲಿಕ್ನ ಮಾಡಿ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಅಪ್ಲೋಡ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ನೋಡೋದಲ್ಲ, ಇಷ್ಟಾದಮೇಲೆ ಲಾಸ್ಟಲ್ಲಿ ಇಲ್ಲಿ ಸ್ಕಾಲರ್ಶಿಪ್ಪು ಅಂಡರ್ಟೇಕಿಂಗ್ ಫಾರ್ ಸ್ಕಾಲರ್ಶಿಪ್ ಅಂತ ಕೇಳಿದೆ. ಅಲ್ಲಿ ಅಗ್ರಿ ಅಂತ ಕೊಡಿ. ನಿಮ್ಮ ಹೆಸರು ಡೀಟೇಲ್ ಎಲ್ಲ ಅಲ್ಲಿ ತೋರಿಸ್ತಾ ಇದೆ. I agree ಅಂತ ಕೊಟ್ಟು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಫೈನಲ್ ಸಬ್ಮಿಟ್ ಅಂತ ಇದೆಯಲ್ಲ, ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ನಿಮ್ಮ ಡೀಟೇಲ್ಸ್ ಎಲ್ಲ ಇಲ್ಲಿ ನೋಡ್ತಾ ಇರ್ಬೋದು. "You are sure you want to submit the application form?" ಅಂತ ಕೇಳಿದೆ. "Please note the further notification will be allotted" ಅಂತ ತೋರಿಸ್ತಾ ಇದೆ. ಓಕೆ ಅಂತ ಕೊಟ್ಟು ಎಸ್ ಅಂತ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಇಲ್ಲಿ ನೋಡ್ತಾ ಇರಲ್ಲ, ಇದೇ ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಿರುತ್ತೆ.
ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟರೆ ನಿಮ್ಮ ಅಕ್ನಾಲೇಜ್ಮೆಂಟ್ ಕೂಡ ಡೌನ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡೋದಲ್ಲ, ಯಾವ ರೀತಿ ಫಾರಮ್ನ ಫಿಲ್ ಮಾಡೋದು ಹೇಗೆ ಅಂತ ನೋಡಿದರೆ ಕಂಪ್ಲೀಟಾಗಿ ಪ್ರೋಸೆಸ್ ಆಗಿದೆ. ಇವಾಗ ನೀವಿಲ್ಲಿ ನೋಡ್ತಾ ಇದ್ದ ಪ್ರೋಸೆಸ್ ಅಂತ ಆ್ಯಕ್ಟಿವ್ ಅಂತ ಪ್ರೋಸೆಸ್ ಅಂತ ಪ್ರೊಸೀಡ್ ಅಂತ ಇದೆಯಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇದ್ದರೆ application under process verification and institute level ಅಂತ ತೋರಿಸ್ತಾ ಇದೆ. ಇನ್ಸ್ಟಿಟ್ಯೂಟ್ ಲೆವೆಲಲ್ಲಿ ಪ್ರೋಸೆಸ್ಸಲ್ಲಿದೆ ಅಂತ ನಿಮ್ಮ ಡೀಟೇಲಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇಲ್ಲಿ ನೋಡೋದಲ್ಲ, ಸ್ಟೇಟಸ್ ಕೆಳಗಡೆ ಲಾಸ್ಟಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಅಪ್ಲಿಕೇಶನ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡೋದಲ್ಲ ಯಾವ ರೀತಿ ಇದೆ ಅಂತ ಮಾಡಿ ಈ ಅಪ್ಲಿಕೇಶನ್ ಫಾರ್ಮ್ನ ನೀವು ಪ್ರಿಂಟೌಟ್ನ ತೊಗೋಬೇಕು. ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಪ್ರಿಂಟೌಟ್ನ ತೊಗೊಂಡೋಗಿ ನಿಮ್ಮ ಕಾಲೇಜಲ್ಲಿ ಇಲ್ಲ ನಿಮ್ಮ ಸ್ಕೂಲಲ್ಲಿ ಏನಿದೆಯೋ ಅಲ್ಲಿ ಕೊಟ್ಟರೆ ನಿಮಗೆ ಇಲ್ಲಿ ನೆಕ್ಸ್ಟ್ ಪ್ರೋಸೆಸ್ಗೆ ಇನ್ಸ್ಟಿಟ್ಯೂಟಿಂದ ಅಪ್ರೂವಲ್ ಆಗುತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಪ್ರತಿಯೊಂದು ಕೂಡ ನಿಮ್ಮ ಡೀಟೇಲ್ನ ನೋಡೋದಲ್ಲ, ಯಾವ ರೀತಿ NSP ಸ್ಕಾಲರ್ಶಿಪ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಪ್ರತಿಯೊಂದು ಸ್ಟೆಪ್ಪು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ರಿಜಿಸ್ಟ್ರೇಷನಿಂದ ಹಿಡಿದು ಲಾಗಿನ್ ಆಗಿ ನಿಮ್ಮ ಫೇಸ್ ಐಡಿನ ತಗೊಂಡು ಪ್ರತಿಯೊಂದು ಕೂಡ ಸ್ಟೆಪ್ನ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ. ಯಾರಿಗೆಲ್ಲ ಮಕ್ಕಳು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋವಂಥವ್ರು, ಯಾರೆಲ್ಲ ಅಪ್ಲೈ ಗೊತ್ತಿಲ್ಲ ಅಂದವರು ಇದಕ್ಕೆಲ್ಲ ಫಾರ್ವರ್ಡ್ನ ಮಾಡಿ. ಯಾಕೆಂದರೆ ತುಂಬ ಜನ ಸ್ಕಾಲರ್ಶಿಪ್ ತೊಗೊತಾ ಇಲ್ಲ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.